ಬಿಬಿಎಂಪಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗ್ತಿದ್ದಂತೆ ಬೆಂಗಳೂರಿಗೆ ಸರ್ಕಾರ ಬಂಪರ್ ಗಿಫ್ಟ್ ಕೊಟ್ಟಿದೆ. ಅವ್ಯವಸ್ಥೆಗಳ ಆಗರ ಆಗಿದ್ದ ಕೆಆರ್ ಮಾರ್ಕೆಟ್ ಪಾರ್ಕಿಂಗ್ಗೆ ಮರುಜೀವ ನೀಡೋಕೆ ಮುಂದಾಗಿದೆ. ವಿದೇಶ ಮಾದರಿಯಲ್ಲಿ ರಿನೋವೇಷನ್ ಮಾಡೋಕೆ ಮುಂದಾಗಿದ್ದು, ಫ್ರೀಡಂ ಪಾರ್ಕ್ ರೀತಿಯಲ್ಲೇ ಹೈಟೆಕ್ ಪಾರ್ಕಿಂಗ್ ಲಾಟ್ ನಿರ್ಮಿಸೋಕೆ ಹೊರಟಿದೆ.
ಬೆಂಗಳೂರಲ್ಲಿ ಏಷ್ಯಾದಲ್ಲೇ ಮೊದಲ ಬಾರಿಗೆ ಹೈಟೆಕ್ ಪಾರ್ಕಿಂಗ್. ಹೈಟೆಕ್ ಪಾರ್ಕಿಂಗ್ ಸ್ಥಾಪನೆಗೆ ಮುಂದಾದ GBA. ಮಹಾರಾಜರ ಕಾಲದ ಪಾರ್ಕಿಂಗ್ ವ್ಯವಸ್ಥೆಗೆ ಸಿಗಲಿದೆ ಹೈಟೆಕ್ ಟಚ್. ಸಾಕಷ್ಟು ವಿರೋಧದ ನಡುವೆಯೂ ಬಿಬಿಎಂಪಿಯನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವನ್ನಾಗಿ ಮರುನಾಮಕರಣ ಮಾಡಲಾಗಿದೆ. ಅಭಿವೃದ್ಧಿಗೆ ಈ ತೀರ್ಮಾನ ಅಂತ ಹೇಳಿದ್ದ ಸರ್ಕಾರ GBA ಆಗ್ತಿದ್ದಂತೆ ಬಂಪರ್ ಗಿಫ್ಟ್ ಕೊಟ್ಟಿದೆ. ಅವ್ಯವಸ್ಥೆಯ ಆಗರವಾಗಿರುವ ಕೆಆರ್ ಮಾರ್ಕೆಟ್ಗೆ ವಿನೂತನ ಟಚ್ ನೀಡೋಕೆ ಮುಂದಾಗಿದ್ದು, ಇದಕ್ಕಾಗಿ 4.5 ಕೋಟಿ ಖರ್ಚು ಮಾಡೋಕೆ ಹೊರಟಿದೆ. ಏಷ್ಯಾದಲ್ಲೇ ಮೊದಲ ಬಾರಿಗೆ ಕೆಆರ್ ಮಾರ್ಕೆಟ್ನಲ್ಲಿ ಹೈಟೆಕ್ ಪಾರ್ಕಿಂಗ್ ನಿರ್ಮಾಣ ಮಾಡೋಕೆ ಹೊರಟಿದ್ದು, ಈಗಾಗಲೇ ಟೆಂಡರ್ ಪ್ರಕ್ರಿಯೆಗೂ ಚಾಲನೆ ಕೊಟ್ಟಿದೆ. ಹೈಟೆಕ್ ಪಾರ್ಕಿಂಗ್ನ ಹೈಲೈಟ್ಸ್: ದುಬೈ ಮಾದರಿಯಲ್ಲಿ ನಿರ್ಮಾಣ, 4.5 ಕೋಟಿ ವೆಚ್ಚದಲ್ಲಿ ಟೆಂಡರ್. ಹಾಲಿ ಪಾರ್ಕಿಂಗ್ ಸರಿಪಡಿಸೋಕೆ ಬೇಕಿದೆ 8 ಕೋಟಿ. ಬಾಕಿ ಹಣವನ್ನ ಗುತ್ತಿಗೆದಾರನೇ ಖರ್ಚು ಮಾಡಬೇಕು. ಗುತ್ತಿಗೆದಾರನೇ ಹಣ ಹಾಕಿ ನಿರ್ಮಿಸಬೇಕು. 10 ವರ್ಷಗಳ ಕಾಲ ಗುತ್ತಿಗೆ ನೀಡಲಾಗುತ್ತೆ. ಪಾರ್ಕಿಂಗ್ ಲಾಟ್ನಲ್ಲಿ 200 ಕಾರು, 400 ದ್ವಿಚಕ್ರ ವಾಹನ ನಿಲುಗಡೆ. ಇನ್ನು ದುಬೈ ಮಾದರಿಯಲ್ಲಿ ನವೀಕರಣಗೊಳ್ಳಲಿರುವ ಕೆಆರ್ ಮಾರ್ಕೆಟ್ ಪಾರ್ಕಿಂಗ್ ಲಾಟ್ನ ವಿಶೇಷತೆ ಏನು ಅನ್ನೋದನ್ನ ನೋಡುವುದಾದ್ರೆ, ದುಬೈ ಮಾದರಿಯಲ್ಲಿ 4.5 ಕೋಟಿ ವೆಚ್ಚದಲ್ಲಿ ರಿನೋವೇಷನ್ ಆಗ್ತಿದೆ. ಇದಕ್ಕೆ GBA ಟೆಂಡರ್ ಕರೆದಿದೆ. ಹಾಲಿ ಪಾರ್ಕಿಂಗ್ ಸರಿಪಡಿಸೋಕೆ 8 ಕೋಟಿ ಬೇಕಿದ್ದು, ಈ ಹಣವನ್ನ GBA ನೀಡಲಿದೆ. ಉಳಿದ 4.5 ಕೋಟಿ ಹಣವನ್ನ ಗುತ್ತಿಗೆದಾರನೇ ಖರ್ಚು ಮಾಡಿ ಮರು ನಿರ್ಮಿಸಬೇಕಿದೆ. ಹೈಟೆಕ್ ಮಾದರಿಯಲ್ಲಿ ರಿನೋವೇಷನ್ ಆದ ಬಳಿಕ ಖರ್ಚು ಮಾಡಿದ ಗುತ್ತಿಗೆದಾರನಿಗೆ 10 ವರ್ಷಗಳ ಕಾಲ ಪಾರ್ಕಿಂಗ್ ಶುಲ್ಕ ಸಂಗ್ರಹಿಸೋಕೆ ಗುತ್ತಿಗೆ ನೀಡಲಾಗುತ್ತೆ. 10 ವರ್ಷದ ನಂತರ ಗುತ್ತಿಗೆದಾರರು ಜಿಬಿಎಗೆ ಹಸ್ತಾಂತರಿಸಬೇಕಿದೆ. ಹೀಗೆ ಸಿದ್ಧವಾದ ಪಾರ್ಕಿಂಗ್ ಲಾಟ್ನಲ್ಲಿ 200 ಕಾರುಗಳು, 400 ದ್ವಿಚಕ್ರ ವಾಹನಗಳನ್ನು ಪಾರ್ಕ್ ಮಾಡಬಹುದಾಗಿದೆ. ಆದರೆ ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ.
ತುಂಬ ಸ್ಮೆಲ್ ಸರ್, ಅದು ಯೂರಿನ್ ಸ್ಮೆಲ್ ತುಂಬ ಇದೆ. ಗಾಡಿ ಬರೋದು ಕಷ್ಟ. ಅಲ್ಲಿ ಹೊಡೆದು ಕಟ್ಟಿದ್ರೆ ಜನಕ್ಕೆ ತುಂಬ ಅನುಕೂಲ, ಮನುಷ್ಯರಿಗೆ ಕಾಯಿಲೆಗಳು ಬರೋಲ್ಲ. ಆ ಯೂರಿನಿಂದ ತುಂಬ ಕಾಯಿಲೆ ಬರುತ್ತೆ ಮನುಷ್ಯ. ಯಾವಾಗಲೂ ಒಂದು ಸಾರಿ ಏರಿ ಬರ್ತೀವಿ ಇದು ಹೂವು ತೊಗೊಳಕ್ಕೆ, ಆ ಸ್ಮೆಲ್ಲಿಂದ ಎಲ್ರಿಗೂ ಡಿಸ್ಟರ್ಬ್ ಆಗುತ್ತೆ. ಅದು ರೆಡಿ ಮಾಡಿದ್ರೆ ತುಂಬ ಜನಕ್ಕೆ ತುಂಬ ಅನುಕೂಲ. ಕಾಯಿಲೆ ಕಸಾಲೆ ಜನ ತುಂಬ ವಾಸಿ ಚೆನ್ನಾಗಿರ್ತಾರೆ. ಕಟ್ಟಲಿ, ಒಳ್ಳೇದಣ್ಣ, ಎಲ್ರಿಗೂ ಒಳ್ಳೇದೇ, ಜನಕ್ಕೆ ಅನುಕೂಲ ಆಗಲಿ, ದೇವ್ರಿಗೆಲ್ರಿಗೂ ಆರೋಗ್ಯ ಕೊಡಲಿ. ಅದರಿಂದ ತುಂಬ ಇನ್ಫೆಕ್ಷನ್ ಆಗ್ತಿದೆ ಜನಗಳಿಗೆ.
ಎಲ್ಲಿದು ಹೈಟೆಕ್ ಇದು ಮಾಡೋಕ್ಕೆ ನೀವು ಅಲ್ಲಿ ನೀರು ಹೋಗೋಕ್ಕೆ ಜಾಗ ಇಲ್ಲ ಪಾರ್ಕಿಂಗ್ಗೆ. ಮಳೆ ಸ್ವಲ್ಪ ಬಂದರೆ ಎಲ್ಲ ನೀರು ನಿಂತ್ಕೊಂಡ್ಬಿಡುತ್ತೆ. ಅದಕ್ಕೆ ಹೈಟೆಕ್ ಮಾಡೋದು ಮುಂಚೆ ನೀರ್ದು ವ್ಯವಸ್ಥೆ ಮಾಡಬೇಕು. ಇದು ಕ್ಲೀನಾಗಿ ಆಚೆಯಿಂದ ಆಚೆನೇ ಹೋಗಬೇಕು, ಒಳಗಡೆ ಬರಬಾರ್ದು. ಅದು ಇದು ಬಂದಿಲ್ಲ ಅಂದರೆ ಅದೇ ಪಾರ್ಕಿಂಗ್ ನೀಟ್ನೆಸ್ ಮಡಗಿದ್ರೆ ಚೆನ್ನಾಗಿರುತ್ತೆ. ಸಾಯಂಕಾಲದಿಂದ ಬೆಳಗ್ಗೆ ತನಕ ಎಲ್ಲರೂ ಹುಚ್ಚು ಇಟ್ಕೊಂಡು ಇದು ಮಾಡ್ಕೊಂಡು ಇರ್ತಾರೆ. ಅದಕ್ಕೆ ಒಂದು ಯಾರಿಗಾನ ಇಗ್ಬಿಟ್ಟು ಸೆಕ್ಯೂರಿಟಿ ಅವ್ರಿಗೆಲ್ಲ ಇಳಿಬೇಕು, ಇದು ಮಾಡಬೇಕು.
ಸದ್ಯ ಕೆಆರ್ ಮಾರ್ಕೆಟ್ನ ಕೆಳಮಹಡಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದ್ದು, ನಿರ್ವಹಣೆ ಇಲ್ಲದೆ ಸಾರ್ವಜನಿಕರಿಂದ ತಿರಸ್ಕಾರಕ್ಕೆ ಒಳಪಟ್ಟಿದೆ. ಅವ್ಯವಸ್ಥೆಯ ತಾಣವಾಗಿರುವ ಪಾರ್ಕಿಂಗ್ಗೆ ಹೊಸ ಲುಕ್ ಸಿಗ್ತಿದ್ದು, ಈಗಾಗಲೇ ಪಾರ್ಕಿಂಗ್ ಬಂದ್ ಮಾಡಲಾಗಿದೆ. ಒಂದು ವರ್ಷದೊಳಗೆ ಸಿಸಿಟಿವಿ ಕಣ್ಗಾವಲಿನಲ್ಲಿರುವ ದುಬೈ ಮಾದರಿಯ ಹೊಸ ವ್ಯವಸ್ಥೆ ಜಾರಿಗೆ ಬರಲಿದೆ. Ullas S Kiruvase, Guarantee News, Bengaluru.